ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಮ್ಮು ನಾನು ಗೆದ್ದು ಬಿಟ್ಟೆ ಅಂತ ಹೇಳಿ ಮೆರೀತಿದ್ದಾಳೆ. ಆದರೆ ಗೆಲುವಾಗೋದಕ್ಕೆ ಸಾಧ್ಯನ? ಖಂಡಿತ ಇಲ್ಲ. ಆರಾಧನೆ ಸೋತ್ರೆ ತಾನೇ ಇಲ್ಲಿ ಅಮ್ಮು ಗೆಲುವಾಗೋದು, ಖಂಡಿತ ಇಲ್ಲ. ವಿಶೇಷ ಅತಿಥಿ ಆಗಮನದ ಜೊತೆ ಕತೆಗೆ ಭಾರಿ ಟ್ವಿಸ್ಟ್ ಸಿಗೋದ್ರ ಜೊತೆಗೆ ಆದರೆ ಮದುವೆ ಅಂತಕ್ಕಂಥದ್ದು ನಡೆದೇ ಹೋಯಿತು. ಹಾಗಿದ್ರೆ ಏನಾಯಿತು, ಏನಾಗ್ತದ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರೇಷ್ಮಾನ ಆಶೀರ್ವಾದ ತಗೋ ಅಂತ ಹೇಳಿದಾಗ ಇಲ್ಲಿ ಸಾವಿತ್ರಿ ಅವ್ರ ಹತ್ರ ಆಶೀರ್ವಾದ ತಗೋತಾಳೆ. ಬಟ್ ಸಾವಿತ್ರಿ ಅವರು ಆಶೀರ್ವಾದ ಮಾಡೋದಿಲ್ಲ. ನಂತರ ಗಣಪತಿ ಅಂಕಲ್ ಮತ್ತು ಅಮ್ಮು ಹತ್ರ ರೇಷ್ಮಾ ಆಶೀರ್ವಾದ ತಗೋತಾಳೆ. ಈ ಕಡೆ ಸುಶಾಂತ್ ಮಾತ್ರ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾನೆ. ನಂತರ ಇಲ್ಲಿ ಮಾವ ಎಲ್ಲಿ ತಡ ಆಗ್ತದೆ, ಹೊರಡೋಣ ಅಂತ ಆರಾಧನೆ ಹೇಳಿದ್ದಕ್ಕೆ ನಿಮ್ಮ ಮಾವ ಕ್ಲಿಯರ್ ಆಗಿ ಹೇಳಿದ್ದಾರೆ, ಅವ್ರು ಯಾವುದೇ ಕಾರಣಕ್ಕೂ ಬರುವುದಿಲ್ವಂತೆ, ಇಲ್ಲಿ ಆಗ್ತಿರೋ ಅನಾಚಾರಕ್ಕೆ ಅವರು ಸಾಕ್ಷಿ ಆಗೋದಿಲ್ವಂತೆ ಅಂತ ಹೇಳ್ತಾರೆ. ಏನಂತ ಹೇಳ್ತಿದ್ರೆ ಅಷ್ಟೆಲ್ಲ ಹೇಳಿದೆ ನಾನು, ಯಾಕೆ ಮಾವ ಬರ್ತಾ ಇಲ್ಲ, ನಾನೊಮ್ಮೆ ಹೋಗಿ ಕರೆದು ಬರ್ತೀನಿ ಅಂದಾಗ ಅವರು ನನಗೆ ಸೂಕ್ಷ್ಮವಾಗಿ ಖಡಕ್ಕಾಗಿ ಹೇಳಿದ್ದಾರೆ, ಅವ್ರು ಬರೋದಿಲ್ಲ ಅಂದರೆ ಬರೋದಿಲ್ಲ ಅಷ್ಟೇ ಅಂತ ಸಾವಿತ್ರಿಯವರು ಹೇಳಿದಾಗ ಈ ಕಡೆ ಗಣಪತಿ ಅಂಕಲ್ ಏನಕ್ಕ ಇದೆಲ್ಲ, ಸುಶಾಂತ್ ಮೊದಲನೇ ಮದುವೆಲೂ ಕೂಡ ಯಾರೂ ಇರಲಿಲ್ಲ, ಈಗಲೂ ಕೂಡ ಎರಡನೇ ಮದುವೆಗಾದರೂ ಅಪ್ಪ ಅಮ್ಮ ಇರಬೇಕಲ್ವ, ಏನದಲ್ಲ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಈ ಕಡೆ ಸಾವಿತ್ರಿ ಅವರು ಗಣಪತಿ ಅಂತ ಹೇಳಿ ರೇಗ್ಬಿಡ್ತಾರೆ. ಈ ಕಡೆ ಗಣಪತಿ ಅಂಕಲ್ ಅಂತೂ ಓ ಮೈ ಗಾಡ್, ಅಕ್ಕ ಏನಪ್ಪ ಈ ರೀತಿ ರಗಡಾಗ್ಬಿಟ್ಲು ಅಂದ್ಕೊಂಡ್ರೆ ಈ ಕಡೆ ಸರಿ ಬಿಡಮ್ಮ ಅಂತ ಹೇಳಿ ಅಮ್ಮು ಏನು ತಿಳಿಸ್ತಾಳೆ. ಜೊತೆಗೆ ಎಲ್ಲದರ ನಡುವೆ ಮತ್ತೆ ಈ ಕಡೆ ಆರಾಧನಾ ತಡ ಆಗ್ತಿದೆ, ಹೊರಡಬೇಕು ಅಂತ ಹೇಳ್ತಾರೆ. ಈ ಕಡೆ ಎಲ್ಲರೂ ಕೂಡ ಚೌಟ್ರಿಗೆ ಹೊರಡ್ತಿದ್ರೆ ಆಲ್ರೆಡಿ ಆ ಕಡೆಯಿಂದ ರೇವತಿ ಅವರು ಅವರ ವಟಾರದ ಫ್ರೆಂಡ್ ಜೊತೆಗೆ ಮಹೇಶ್ ಜೊತೆಗೆ ಆ ಒಂದು ಚೌಟ್ರಿಗೆ ಆಗಮನ ಆಗಿದ್ದಾರೆ. ನೋಡೆ, ನಿನ್ನ ಹೆಂಡತಿ ಗಂಡನ ಮದುವೆಗೋಸ್ಕರ, ನಿನ್ನ ಮಗಳು ಮದುವೆಗೋಸ್ಕರ ಎಷ್ಟು ಮಟ್ಟಿಗೆ ರೆಡಿ ಮಾಡಿದಾಳೆ, ನಿನ್ನ ಮಗಳು ತನ್ನ ಗಂಡನ ಮದುವೆಗೋಸ್ಕರ ಸೂಪರ್ವಾಗಿ ರೆಡಿ ಮಾಡಿದಾಳೆ, ಇಷ್ಟು ಮಟ್ಟಿಗೆ ರೆಡಿ ಮಾಡಿದಾಳೆ ನೋಡು ಇಷ್ಟು ಕಡಿಮೆ ಸಮಯದಲ್ಲಿ ಅಂತ ಮಹೇಶ್ ಅವರು ಆರಾಧನನ ಹೊಗಳೋದ್ರ ಜೊತೆಗೆ ಅಲ್ಲೇ ಇರ್ತಕ್ಕಂಥ ಒಬ್ಬ ಕೆಲಸಗಾರನ ಕರೆದಿದ್ದ. ನಾವು ಯಾರು ಅಂತ ಗೊತ್ತಾ, ಈ ಮದುವೆ ನಡೀತಿದ್ಯಲ್ಲ ಅವ್ರು ಮೊದಲನೇ ಹೆಂಡತಿ ಮದುವೆ ಮಾಡ್ತಿದ್ದವ್ರು ಇದ್ದಾರಲ್ಲ ಅವ್ರ ಅಪ್ಪ ಅಮ್ಮ, ಎಲ್ಲ ಕೆಲಸ ಅಚ್ಚುಕಟ್ಟಾಗಿ ಮಾಡಬೇಕಾಗತ್ತೆ, ಆಮೇಲೆ ದುಡ್ಡೇನಿದ್ರು ಅವ್ರ ಹತ್ರ ಹಿಸ್ಕೊಳ್ಳಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಏನಿದೆಲ್ಲ ಇದನ್ನೆಲ್ಲ ನೋಡ್ಕೊಂಡಿರೋದಕ್ಕೆ ನಾನು ಬದುಕಿರೋದು, ಯಾವ ಹಣೆ ಬರ ನಮ್ಮದು ಅಂತ ರೇವತಿ ಆಂಟಿ ಕಣ್ಣೀರು ಹಾಕ್ತಿದ್ರೆ ಅಷ್ಟರಲ್ಲಿ ಆರಾಧನಾ ಗಂಡು ಹೆಣ್ಣಿನ ಸಮೇತ ಕುಟುಂಬ ಸಮೇತ ಅಲ್ಲಿಗೆ ಬರ್ತಿದ್ದಾರೆ. ಹೋ, ಮದುವೆ ಗಂಡ ಬಂದ್ಬಿಟ್ರು ಅಂತ ಮಹೇಶ್ ಅವರು ಹೇಳ್ತಿದ್ದಾಗೆ, ಏನಮ್ಮ ಇದೆಲ್ಲ ಆರಾಧನಾ, ಯಾಕೆ ಬೇಕಿತ್ತು ನಿನಗೆ, ಏನಿದೆಲ್ಲ, ದಯವಿಟ್ಟು ಇದು ಎಲ್ಲವನ್ನ ಕೂಡ ಬಿಟ್ಬಿಟ್ಟು ನಿರ್ಧಾರನ ಬದಲಾಯಿಸುವಂತಿದ್ರೆ ಏನಮ್ಮ ಮಾತಾಡ್ತಿದ್ಯಾ, ನಾನು ಏನು ನಿರ್ಧಾರ ಮಾಡಬೇಕು ಅದನ್ನು ಸರಿಯಾಗಿ ಮಾಡಿದ್ದೀನಿ ಅಂತ ಆರಾಧನಾ ಹೇಳ್ತಿದ್ದಾಳೆ. ಏನು ಅಳಿ ಅಂದ್ರೆ ಅವತ್ತು ಬಂದು ಈ ಹುಡುಗಿ ಹೇಳಿದಾಗ ಮಾತನ್ನು ನಂಬೋದು ಬಿಡೋದು ಅಂತ ಗೊತ್ತಾಗಲಿಲ್ಲ, ಮಗಳನ್ನ ಕರೆದ್ವಿ, ಆದರೂ ಕೂಡ ಸುಳ್ಳಿರ್ಬೋದು ಅಂತ ಅಂದ್ಕೊಂಡ್ರೆ ನೀವು ಕೂಡ ಅವಳೇನೋ ಹೇಳ್ತಾಳೆ ಅಂತ ಮದುವೆ ಆಗೋಕೆ ಮುಂದಾಗಿದ್ದಾರಲ್ಲ, ನೀವಾದರೂ ಆಗಲ್ಲ ಅಂತ ಹೇಳ್ಬೇಕು ತಾನೆ, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೋತೀರಾ ನೀವು ಅಂತ ಅಂದ್ಕೊಂಡಿದ್ದೆ ಅಂತ ರೇವತಿಯವರು ಹೇಳೋದಕ್ಕೆ ಈ ಕಡೆ ನಾನೇನು ಮಾಡಲಿ ಅಂತ, ಆರಾಧನಾ ಅವ್ರಿಗೆ ನಾನು ಎಷ್ಟು ಬಾರಿ ಹೇಳ್ತಾ ಇದ್ದೀನಿ ಗೊತ್ತಾ, ಆದರೂ ಕೂಡ ನಾನು ಹೇಳೋ ಮಾತುಗಳು ಅವ್ರ ಕಿವಿಗೆ ಹೋಗ್ತಾ ಇಲ್ಲ. ಎಷ್ಟು ಹೇಳಿದ್ರು ಕೂಡ ಅವ್ರ ಹಠನ ಬಿಡ್ತಾ ಇಲ್ಲ ಅಂತ ಸುಶಾಂತ್ ಹೇಳ್ತಿದ್ರೆ, ಬೀಗ್ತಿ ಅಮ್ಮ ನೀವಾದರೂ ಹೇಳಬೇಕಲ್ವ, ಅವಳು ಏನೋ ಮಾಡ್ತಿದ್ದಾಳೆ ಅಂದಕ್ಕೆ ನೀವು ಕೂಡ ಸಾಥ್ ಕೊಟ್ಟು ಬಂದಿದ್ರಲ್ಲ ಅಂದಾಗ ನಾವೇನು ಮಾಡೋಕ್ಕಾಗುತ್ತೆ, ಅವಳು ಆಡ್ದಾಗೆ ಆಡ್ತಿದ್ವಿ ಅಷ್ಟೇ, ಅವಳ ನಿರ್ಧಾರನೇ ಎಲ್ಲನೂ ಕೂಡ ಮಾಡ್ತಿರೋದು. ನಾನಾಗಲಿ ನನ್ನ ಗಂಡ ಆಗಲಿ ಹೇಳಿದ್ದನ್ನೆಲ್ಲ ಕೇಳ್ತಾರೆ ಅಂತ ಅಂದ್ಕೊಂಡಿದ್ರೆ ನಮ್ದು ಏನೂ ಕೂಡ ನಡೀತಿಲ್ಲ, ನಮಗೆ ನೀವು ಮದುವೆ ಆಗೋದು ಇಷ್ಟ ಇದೆ ಅಂತ ಅಂದ್ಕೊಂಡಿದ್ರ ಅಂತ ಸಾವಿತ್ರಿ ಅವ್ರು ಕೂಡ ಹೇಳ್ತಾರೆ. ಈ ಕಡೆ ರೇಷ್ಮಾಗ ಅನ್ಸುತ್ತದೆ, ಏನಪ್ಪ ಇಷ್ಟು ಮಾತಾಡ್ತಿದ್ದಾರೆ, ಮದುವೆ ಗಿದ್ವೆ ನಿಲ್ಲಿಸ್ಬಿಟ್ರೆ ಅಂತ. ಜೊತೆಗೆ ಈ ಕಡೆ ರೇವತಿಯವ್ರು ಕೂಡ ಕಣ್ಣೀರು ಹಾಕೊಂಡು ಇದನ್ನೆಲ್ಲ ನೋಡೋದಕ್ಕೆ ನಾನು ಬದುಕಿರ್ಬೇಕಾ, ಯಾಕಾದರೂ ಬದುಕಿರ್ಬೇಕಿತ್ತು ಈ ಬಡ ಜೀವ ಅಂತ ಕಣ್ಣೀರು ಹಾಕ್ತಿದ್ರೆ, ಈ ಕಡೆ ನಂದು ಏನಿದಲ್ಲ ಇದನ್ನೆಲ್ಲ ನೋಡ್ತಿದ್ರೆ ಮದುವೆ ನಿಂತೋಗುತ್ತೆ ಅಂತ ಅನಿಸ್ತದೆ ಅಂತ ಹೇಳ್ತಿದ್ರೆ, ಏನು ರಿಸ್ಕ್ನ ತಗೋತಿದ್ದೀವಿ ಅಂದಾಗ ಇದನ್ನೆಲ್ಲ ಕೂಡ ಫೇಸ್ ಮಾಡಬೇಕಾಗತ್ತೆ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ರೇಷ್ಮಾ ಹೇಳ್ತಾ ಇದ್ರೆ, ಅತ್ತ ಕಡೆಯಿಂದ ಗಣಪತಿ ಅಂಕಲ್ ಏನಮ್ಮೋ ಇದೆಲ್ಲ ಮದುವೆ ಮಾಡಿಸ್ತಿದ್ದಾಳೆ ಇವಳು ಅಂದರೆ ಇವ್ರಮ್ಮನ ಒಂದು ಎಮೋಷ್ನಲ್ ಬ್ಲ್ಯಾಕ್ ಮೇಲ್ಗೆ ಕರೆದು ಮದುವೆನೇ ನಿಲ್ಲಿಸ್ಬಿಟ್ರು ಏನು ಮಾಡೋದು ಅಂತಿದ್ರೆ, ತೊಗೊಂಡಿರೋದು ನಿರ್ಧಾರನ ಬೇರೆ ಯಾರೂ ಅಲ್ಲ ಆರಾಧನಾ ಅಂದಮೇಲೆ ಅವಳು ತನ್ನ ನಿರ್ಧಾರನ ಯಾವುದೇ ಕಾರಣಕ್ಕೂ ಕೂಡ ಬದಲಾಯಿಸೋಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೆ ಅಮ್ಮು. ನಂತರ ಮುಹೂರ್ತಕ್ಕೆ ತಡ ಆಗ್ತದೆ, ಬಾರಿ ರೇಷ್ಮಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಇದನ್ನೆಲ್ಲ ನೋಡೋದಕ್ಕೆ ನಾನು ಬದುಕಿದ್ನ ಅಂತ ಹೇಳಿ ರೇವತಿ ಅವರು ಕಣ್ಣೀರು ಹಾಕ್ತಿದ್ದಾರೆ. ಇಲ್ಲಿ ಮನೆಗೂ ಬರೋಕ್ಕೂ ಮುನ್ನ ಒಂದು ಬಿಗ್ಗೆಸ್ಟ್ ಟ್ವಿಸ್ಟ್ ನಡೆದಿದೆ. Because ದೇವಸ್ಥಾನಕ್ಕೆ ಅಂದು ಹೋಗಿದ್ದಂತಹ ಆರಾಧನಾ ದೇವ್ರ ಮುಂದೆ ಯಾಕೆ ದೇವ್ರೆ ನನ್ನ ಜೀವನದಲ್ಲಿ ಇಂಥ ಒಂದು ಘಟನೆ ನಡೆಯೋ ಹಾಗೆ ಮಾಡಿಬಿಟ್ಟೆ, ಯಾಕೆ ಯಾವ ಸತ್ಯ ಯಾವ ಸುಳ್ಳು ಅಂತ ಗೊತ್ತಾಗ್ತಿಲ್ಲ, ನಾನು ಪ್ರೀತಿ ಮಾಡಿದ ಗಂಡ ನನಗೆ ದ್ರೋಹ ಮಾಡಿದ್ರ ಅಥವಾ ಅಲ್ಲಿ ನಡೀತಿರೋದೇನು ಯಾವುದು ಕೂಡ ಗೊತ್ತಾಗ್ತಾ ಇಲ್ಲ, ಯಾಕೆಲ್ಲ ಕಷ್ಟನೂ ಕೂಡ ನನಗೆ ಕೊಡ್ತೀಯಾ ಅಂತ ದೇವ್ರ ಹತ್ರ ಕಣ್ಣೀರು ಹಾಕಿ ಕೇಳ್ಕೊತಿದ್ರೆ, ಯಾಕೆ ಅಂದರೆ ನಿಮಗೆ ಅದನ್ನು ಎದುರಿಸೋ ಛಲ ಇದೆ, ತಾಕತ್ತಿದೆ ಅನ್ನೋ ಕಾರಣಕ್ಕೆ ದೇವರು ಪರೀಕ್ಷೆ ಮಾಡ್ತಿರೋದು. ದೇವರು ಯಾವತ್ತೂ ಯಾರು ಸಮರ್ಥರಿರ್ತಾರೋ ಅವರನ್ನೇ ಪರೀಕ್ಷೆ ಮಾಡೋದು ಅಂತ ಹೇಳ್ತಾರೆ. ಬಟ್ ಅವರನ್ನ ನೋಡಿ ಆರಾಧನೆಗೆ ಶಾಕ್ ಆಗತ್ತೆ. ಅಲ್ಲಿಗೆ ಅದು ಮುಗಿದ್ರೆ ಇತ್ತ ಕಡೆ ಬಂದರೆ ನಂತರ ಈ ಕಡೆ ಹಸೆಮಣೆ ಮೇಲೆ ಗಂಡು ಹೆಣ್ಣು ಕೂತ್ಕೋಬೇಕಾಗಿದೆ. ಆದರೆ ಇಲ್ಲಿ ಸುಶಾಂತ್ ಹೋಗಿ ಕೂತ್ಕೊಳ್ಳೋಕೆ ರೆಡಿ ಆಗಿಲ್ಲ. ಕೂತ್ಕೊಳ್ಳಿ ಅಂತ ಹೇಳಿದ್ರು ಕೂಡ ಕೂತ್ಕೋತಾ ಇಲ್ಲ, ನನಗೆ ಬೇಕಾಗಿಲ್ಲ ಮದುವೆ ಅಂತಾನೆ ಹಠ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಆರಾಧನಾ ಬಂದಿದೆ, ನಿಜವಾಗ್ಲೂ ನಿಮಗೆ ನನ್ನ ಬಗ್ಗೆ ಅಷ್ಟು ಇಷ್ಟು ಪ್ರೀತಿ ಗೌರವ ಇದ್ರೆ ದಯವಿಟ್ಟು ಬಂದು ಆ ಒಂದು ಹಸೆಮಣೆ ಮೇಲೆ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಸುಮ್ಮನೆ ಕಾಟಾಚಾರ ಕೂತ್ಕೋತಾರೆ. ಜೊತೆಗೆ ಈ ಕಡೆ ಆರಾಧನೆನೇ ಹೋಗಿ ತಲೆಗೆ ಪೀಠ ಹಾಕ್ತಾಳೆ. ನಂತರ ಹಾರ ಬದಲಾಯಿಸ್ಕೋಬೇಕು, ಸುಶಾಂತ್ ಅಂತೂ ಬದಲಾಯಿಸ್ತಿಲ್ಲ. ರೇಷ್ಮಾ ಹಾರ ಹಾಕಿದ್ಲು, ಆಗ ಆರಾಧನೆನೇ ಹೋಗಿ ಕೈ ಹಿಡಿದು ರೇಷ್ಮಾಗೆ ಹಾರ ಹಾಕಿಸ್ತಾಳೆ. ಇದ್ಯಾವ್ದನ್ನ ಕೂಡ ನೋಡೋಕ್ಕಾಗ್ತಿಲ್ಲ ಅಲ್ಲಿರ್ತಕ್ಕಂಥ ಸಾವಿತ್ರಿ ರೇವತಿ ಅವ್ರಿಗೆ. ಆದ್ರೆ ಅಮ್ಮು ಗಣಪತಿ ಅಂಕಲ್ ಮಹೇಶ್ ಅಂತೂ ಫುಲ್ ಖುಷಿ ಪಡ್ತಿದ್ದಾರೆ, ನಂದು ಹಾಗೆ ರೇಷ್ಮಾ ಕೂಡ. ತದನಂತರ ಇಲ್ಲಿ ಪುರೋಹಿತರು ತೆಂಗಿನಕಾಯಿ ತೊಗೊಂಡು ಬಾಮ್ಮ ಅಂತಿದ್ದಾಗೆ ಸರಿ ಬರ್ತೀನಿ ಇರಿ ಅಂತ ಹೇಳಿ ತೆಂಗಿನಕಾಯಿ ತರೋಕೆ ಹೋಗ್ತಾಳೆ, ತೊಗೊಂಡು ಬರಬೇಕು. ಅಷ್ಟರಲ್ಲಿ ಮಹೇಶ್ವರಿ ಎದುರಾಗಿದೆ, ಏನಿದೆಲ್ಲ ಆರಾಧನಾ, ಗಂಡನ ಮದುವೆಗೆ ಎಷ್ಟೆಲ್ಲ ಓಡಾಡಬೇಕು ನೋಡು, ಪಾಪ ಯಾರಿಗೂ ನಿನ್ನಂಥ ಗತಿ ಬರಬಾರ್ದು, ಏನಿದೆಲ್ಲ ಗಂಟು ಮೂಟೆ ಕಟ್ಕೊಂಡು ಗಂಡನ ಬಿಟ್ಟು ಮನೆಗೆ ಬಂದರೆ ಒಮ್ಮೆ ಏನಾಗುತ್ತೆ ಅಂತ ಗೊತ್ತಾ, ಇಡೀ ಪ್ರಪಂಚ ನಿನ್ನನ್ನು ಹಾಡ್ಕೊಳ್ಳುತ್ತೆ, ಚೀರತ್ತೆ, ಹೇಗೆಲ್ಲ ಅನ್ನತ್ತೆ ಗೊತ್ತಾ ಅಂತ ಹೇಳ್ತಿದ್ದಾರೆ.
ಈ ಕಡೆ ಮಹೇಶ್ ಅವರು ಜೊತೆಗೆ ಒಮ್ಮೆ ತಾಳಿ ಕಟ್ಬಿಟ್ರೆ ಮುಗೀತು, ಇನ್ನಿನ್ ಗಂಡ ಆಗಿರೋದಕ್ಕೆ ಅವನು ಸಾಧ್ಯವೇ ಇಲ್ಲ ಅಂತದಾಗೆ ಈ ಕಡೆ ಮಹೇಶ್ ಸರ್ ಸುಮ್ಮನೆ ನನ್ನ ಕೆಲಸ ಇದೆ, ಸುಮ್ಮನೆ ಮಾತು ನಿಲ್ಲಿಸ್ತೀರಾ ಅಂತ ರೇಗ್ ಬಿಡ್ತಾಳೆ. Because ಇಲ್ಲಿ ಜಸ್ಟ್ ಮಹೇಶ್ ಅವರು ಒಮ್ಮೆ ತಾಳಿ ಕಟ್ಟಿದ್ರೆ ಮುಗೀತು, ಸಂಬಂಧ ಮುರಿದು ಬಿತ್ತು ನಿಂದು ಒಂದು ಅಂತ ಹೇಳಿದ್ದಕ್ಕೇ ಸಹಿಸ್ಕೊಳ್ಳೋಕ್ಕಾಗದಿರೋ ಆರಾಧನಾ ಹೇಗಪ್ಪ ಗಂಡನ ಮದುವೆ ಮಾಡಿಸಿ ರೇಷ್ಮಾ ಜೊತೆ ಬಿಡ್ತಿದ್ದಾಳೆ ಅಂತ ಅನಿಸುತ್ತೆ. ತದನಂತರ ಎಲ್ಲ ಆಗತ್ತೆ, ಮುಹೂರ್ತಕ್ಕೆ ಸಮಯ ಮೀರ್ತದೆ, ಎಲ್ರಿಗೂ ಕೂಡ ಅಕ್ಷತೆ ಕಾಳು ಕೊಟ್ಟು ತಾಳಿನ ಎಲ್ಲರಿಂದ ಆಶೀರ್ವಾದ ತೆಗೆದುಕೊಂಡು ಬರೋಕೆ ಆರಾಧನಾ ಬಂದರೆ ಈ ಕಡೆ ಅಮ್ಮು ನಿನ್ನನ್ನು ಯಾರು ಸೋಲ್ಸೋಕೆ ಯಾರು ಗೆಲ್ಲೋಕೆ, ನಿನ್ನ ಸೋಲನ್ನು ಯಾರಿಂದ ತಪ್ಪಿಸೋಕ್ಕಾಗತ್ತೆ, ಸೋಲು ಅನ್ನೋದು ನಿನಗೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಮ್ಮು, ಈ ಕಡೆ ಆರಾಧನಾ ಏನೂ ಕೂಡ ಮಾತನಾಡ್ತಿಲ್ಲ. Because ಅವಳ ಮೈಂಡಲ್ಲಿ ಬೇರೆನೇ ಸ್ಕೆಚ್ ಹೋಗ್ತದೆ. ಇಲ್ಲಿ ಮದುವೆ ನಡೆಯುತ್ತೆ, ಬಟ್ ಆರಾಧನಾ ಸುಶಾಂತ್ ಮದುವೆ ನಡೆಯುತ್ತೆ ಹೊರತು ಆರಾಧನಾ ರೇಷ್ಮಾ ಮದುವೆ ಅಲ್ಲ. ಇಲ್ಲಿ ಅಮ್ಮು ರೇಷ್ಮಾ ಎಲ್ಲರೂ ಕೂಡ ಫುಲ್ ಖುಷಿಯಾಗಿರ್ತಾರೆ, because ಅವ್ರು ಅನ್ಕೊಂಡಾಗೆ ಎಲ್ಲ ಆಗ್ತದೆ ಅಂತ. ಆದರೆ ಆಲ್ರೆಡಿ ಎಲ್ಲ ಕೂಡ ಉಲ್ಟಾ ಆಗಿದೆ. ಈ ಮದುವೆ ನಡೀತಿರೋದೇ ಇಲ್ಲಿ ಮುಖವಾಡನ ಬಯಲು ಮಾಡೋದಕ್ಕೆ. ಈ ಕಡೆ ಖಂಡಿತವಾಗ್ಲೂ ಮುಖವಾಡ ಬಟ್ಟ ಬಯಲಾಗೋದಕ್ಕೆ ಸಾಧ್ಯನಾ ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಹಾಗೆ ಆಗುತ್ತೆ. ಈ ಕಡೆ ಆಗೋಕ್ಕೂ ಮುನ್ನ ಇಲ್ಲಿ ಮಾಂಗಲ್ಯ ಧಾರಣೆಗೆ ಮುಂದಾಗಬೇಕು ಸುಶಾಂತ್. ಅಷ್ಟರಲ್ಲಿ ರಾಮಾಚಾರಿ ಜಬರ್ದಸ್ತ್ ಎಂಟ್ರಿ ಕೊಡ್ತಾರೆ. ಇಲ್ಲಿ ರಾಮಾಚಾರಿ ಕೊಡೋ ಏಟ್ಗೆ ಹಾಗೆ ಅಮ್ಮು ಮತ್ತು ರೇಷ್ಮಾ ಹಾಗೆ ಉರುಳೋಗ್ಬೇಕಾಗತ್ತೆ. ಇಲ್ಲಿ ರಾಮಾಚಾರಿ ಪಂಚ್ಗೆ ಅಮ್ಮು ಪಂಚೂರ್ ಅಂತಾನೆ ಹೇಳ್ಬಹುದು. ಹಾಗಿದ್ರೆ ಇದರ ಮುಖಾಂತರ ರೇಷ್ಮಾ ಸಿಕ್ಕಿ ಬಿದ್ದರೆ ಖಂಡಿತವಾಗ್ಲೂ ಈ ಕಡೆ ಅಮ್ಮು ಕೂಡ ಸಿಕ್ಕಿ ಬೀಳುವ ಚಾನ್ಸಸ್ ತುಂಬಾ ಇದೆ. ದೇವಸ್ಥಾನದಲ್ಲಿ ರಾಮಾಚಾರಿನೇ ಬಂದು ಧೈರ್ಯ ಹೇಳಿದ್ದು, ಜೊತೆಗೆ ಇದೆಲ್ಲವೂ ಕೂಡ ರಾಮಾಚಾರಿ ಮತ್ತು ಆರಾಧನಾ ಪ್ಲಾನ್ ಆಗಿದೆ. ಇಬ್ಬರು ಕೂಡ ಸೇರಿಕೊಂಡು ಮಹಾ ಸ್ಕೆಚ್ಚನ್ನೇ ಮಾಡಿದ್ದಾರೆ, ಮಹಾ ಪ್ಲ್ಯಾನನ್ನು ಮಾಡಿದ್ದಾರೆ. ಅದರ ಎಕ್ಸಿಕ್ಯೂಟ್ ಕೂಡ ತುಂಬ ಅಚ್ಚುಕಟ್ಟಾಗಿದೆ. ರಿಸಲ್ಟ್ಸ್ ಅಂತೂ ಅಲ್ಟಿಮೇಟ್ ಅಂತ ಹೇಳ್ಬೋದು. ಹಾಗಿದ್ರೆ ಅಮ್ಮು ಬಣ್ಣ ನಿಜವಾಗ್ಲೂ ಕೂಡ ಎಲ್ಲರ ಮುಂದೆ ಬಟ್ಟ ಬಯಲ ಅಥವಾ ಅಮ್ಮು ಬಂಡವಾಳ ಬಟಾಬೈಲಾಗದೆ ಈ ಕಡೆ ಜಸ್ಟ್ ರೇಷ್ಮಾ ಬಂಡವಾಳ ಬಟಾಬೈಲಾಗಿ ಅವಳು ಮತ್ತು ಸುಶಾಂತ್ ನಡುವೆ ಯಾವುದೇ ಸಂಬಂಧ ಇಲ್ಲ ಅಂತಕ್ಕಂಥ ಸತ್ಯ ರಿವೀಲ್ ಆಗೋ ಚಾನ್ಸಸ್ ಇದೆ. ಇದೆಲ್ಲದರ ಕೂಡ ನಡುವೆ ಇಲ್ಲಿ ಏನಾದರೂ ಅಮ್ಮ ಮುಖವಾಡ ಬಟ್ಟ ಬಯಲಾದರೆ ಖಂಡಿತ ಮನೇಲಿ ಯಾರೂ ಕೂಡ ಸುಮ್ಮನಿರುವುದಿಲ್ಲ. ಅಷ್ಟು ತಿರುಗು ಬಿದ್ದೆ ಬೀಳ್ತಾರೆ ಅಮ್ಮು ಮೇಲೆ. ಅದ್ರ ಮುಖಾಂತರ ಅಮ್ಮು ರಹಸ್ಯ ಏನು, ಆಕೆ ಯಾಕೆ ಇಲ್ಲಿಗೆ ಬಂದು ಎಲ್ಲದಕ್ಕೂ ಕೂಡ ಉತ್ತರ ಸಿಗೋ ಸಮಯ ಹತ್ತಿರ ಬಂದಿದೆ. ಅಂದು ದೇವಸ್ಥಾನದಲ್ಲಿ ಭೇಟಿಯಾಗಿದ್ದು ರಾಮಾಚಾರಿ ರಾಮಾಚಾರಿ ಆರಾಧನಾ ಸೇರಿಕೊಂಡು ಒಂದು ದೊಡ್ಡ ಮಹಾ ಪ್ಲ್ಯಾನನ್ನು ರಚಿಸೋದ್ರ ಮುಖಾಂತರ ಇಲ್ಲಿ ಒಂದು ದೊಡ್ಡ ಯುದ್ಧದ ಸಮರವನ್ನೇ ಸಾರಿದ್ದಾರೆ ಅಂತ ಹೇಳಿ.